ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನಡದ ಯುವ ಪ್ರವರ್ತಕ ಬಿಎಂ ಶ್ರೀಕಂಠಯ್ಯನವರು ಎಂದು ದೊಡ್ಡಿಂದುವಾಡಿ ಸರ್ಕಾರಿ ಶಾಲೆಯ ಶಿಕ್ಷಕ ಚಿಕ್ಕರಾಜು ಅವರು ಬಣ್ಣಿಸಿದರು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸತ್ತೇಗಾಲದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂದು ಜೆಎಸ್ಬಿ ಪ್ರತಿಷ್ಠಾನ ಆಯೋಜಿಸಿದ್ದ ಕನ್ನಡ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಕನ್ನಡ ತಾಯಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜೆಎಸ್ಬಿ ಪ್ರತಿಷ್ಠಾನದ ಎಸ್ ಶಶಿಕುಮಾರ್ ಅವರು ಮಾತನಾಡಿ, ಬಿಎಂ ಶ್ರೀ ಅವರು ಕನ್ನಡವನ್ನು ಎಲ್ಲ ಕಡೆ ಬಳಸಿ ಬೆಳೆಸಿ ಕನ್ನಡ ನಾಡನ್ನೆಲ್ಲ ಒಂದು ರೂಪಕ್ಕೆ ತಂದು ಅದರ ಮೂಲಕ ಕನ್ನಡಿಗರನ್ನೆಲ್ಲ ಒಂದುಗೂಡಿಸುವ ಕೆಲಸವನ್ನು ಮಾಡಿದರು ಎಂದು ತಿಳಿಸಿದರು. ಕಾರ್ಯಕ್ರಮ ನಿಮಿತ್ತ ಶಾಲೆಯಲ್ಲಿ ರಸಪ್ರಶ್ನೆ ಸ್ಪರ್ಧೆ ನಡೆಸಿ ವಿಜೇತರಾದ ಮಕ್ಕಳಿಗೆ ಕನ್ನಡ ಪುಸ್ತಕಗಳ ಬಹುಮಾನ ಜೊತೆಗೆ ಶಾಲೆಯ ಎಲ್ಲ ಮಕ್ಕಳಿಗೆ ಕನ್ನಡ ಕಿರುಪುಸ್ತಕ ನೀಡಿ ಕನ್ನಡ ಓದನ್ನು ಪ್ರೋತ್ಸಾಹಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕರಾದ ಪ್ರದೀಪ್ ಕುಮಾರ್, ಸಹ ಶಿಕ್ಷಕರಾದ ಲೋಕಮಾತಾ, ಶಿವಕುಮಾರ್, ಸುರೇಶ್, ಇಂದ್ರಮ್ಮ, ಸಿಬ್ಬಂದಿಗಳು, ಪೋಷಕರು ಮತ್ತು ವಿದ್ಯಾರ್ಥಿಗಳಿದ್ದರು.
ತನ್ಮಧ್ಯ ಭೂತದರ್ಶನಂ, ಆ ಮಧ್ಯದಲ್ಲಿ ಆ ಕೋತಿಗೆ ಭೂತ ನುಗ್ಕೊಳ್ಳುತ್ತೆ. ಸ್ಥಿತಿ ಹೆಂಗಾಗಿರ್ಬೇಡ ಅಂತ ವಯೋಮಾನ ಇರುವಂತಹ ಸ್ಥಿತಿ ನಮ್ಮದು. ಇಲ್ಲಿ ಪ್ರೌಢಾವಸ್ಥೆನೂ ಅಲ್ಲ, ಇಲ್ಲಿ ಕಿಶೋರಾವಸ್ಥೆನೂ ಅಲ್ಲ, ಅಂಥ ಸ್ಥಿತಿಯಲ್ಲಿರುವಂಥ ಮಕ್ಕಳು ನೀವು. ಸಹಜವಾಗಿ ಅದು ಇದ್ದೇ ಇರ್ತದೆ. ದಾಟದ ಮೇಲೆ ಏಕಾಗ್ರತೆ ಅನ್ನುವಂಥದ್ದು ತನಗೆ ತಾನೇ ಬರ್ತದೆ. ಯಾರು ಕೂಡ ಗಾಬರಿ ಪಟ್ಕೋಬೇಡಿ, ನೀವು ಹೆಂಗಿದ್ರು ಹಂಗೆ ಇರಿ, ಅದು ಮಕ್ಕಳ ಸ್ಥಿತಿ. ಕೇಳಿ, ಏಕಾಗ್ರತೆಯಿಂದ ಕೇಳಿ, ವಿಚಾರಗಳನ್ನ ತಿಳ್ಕೊಳ್ಳಿ, ಸ್ಪಷ್ಟವಾಗಿ ಆಲಿಸಿ. ನೀವು ಯಾವ ರೀತಿ ಇದ್ದೀರೋ ಅದನ್ನು ನಿಮ್ಮ ಬದಲಾಯಿಸ್ಕೋಬೇಡಿ. ಮಕ್ಕಳು ಮಕ್ಕಳಾಗೇ ಇರಬೇಕು, ಕಪಿಚೇಷ್ಟೆ ಮಾಡಲೇಬೇಕು, ಅದಕ್ಕೆ ಒಂದು ಬೆಲೆ. ಆಗ ಹೇಳ್ಕೊಬೋದು ಮುಂದೆ ಒಂದಿನ, ನಾನು ಕೂಡ ಈ ಥರ ಇದ್ದೆ, ಈಗ ಅದೇ ಅಂತ ಹೇಳ್ಕೊಬೋದು. ಅದರಿಂದ ಪ್ರೀತಿ ವಿದ್ಯಾರ್ಥಿಗಳೇ, ಇಂದಿನ ಒಂದು ವಿಷಯ ವಸ್ತು ಕಡೆಗೆ ಗಮನ ಹರಿಸೋಣ. ಪ್ರತಿಯೊಂದು ಮಾನವ ಜೀವಿಗೆ ಬೇರೆ ಪ್ರಾಣಿಗಿಂತ ಇರುವಂಥ ರೀತಿಯಲ್ಲಿ ವಿಶಿಷ್ಟವಾದಂಥ ಒಂದು ವ್ಯವಸ್ಥೆ ಇದೆ. ಅದನ್ನು ಏನಂತ ಕರಿತೀವಿ ಅಂದರೆ ಧ್ವನಿ ಅಂಗಗಳು ಅಂತ ಕರಿತೀವಿ. ಎಂತ ಕರಿತೀವಿ ಅಂದರೆ ಧ್ವನಿಯ ಅಂಗಗಳು ಅಂತ. ಧ್ವನಿ ಅಂಗಗಳು ಅಂತಂದ್ರೆ ನಮ್ಮ ಗಂಟಲಿಂದ ಹಿಡಿದು, ಕಿರುನಾಳದಿಂದ ಹಿಡಿದು, ನಾಲಿಗೆಯಿಂದ ಹಿಡಿದು, ಮತ್ತು ನಾಲಿಗೆ ಸಮೇತವಾಗಿ, ಬಾಯಿ ಸಮೇತವಾಗಿ, ಹಲ್ಲು ಸಮೇತವಾಗಿರುವಂತಹ ಒಂದು ಧ್ವನಿ ಮುದ್ರಿಕೆಯನ್ನು ಹೊರಡಿಸುವಂತಹ ಒಂದು ಸಮುಚಿತವಾದಂತಹ ಒಂದು ವ್ಯವಸ್ಥೆ. ಈ ಒಂದು ವ್ಯವಸ್ಥೆಯಿಂದ ನಾವು ನಮ್ಮದೇ ಆದಂತಹ ಯಾದೃಚ್ಛಿಕ ಭಾಷೆಯನ್ನು, ಧ್ವನಿ ಸಮುಚ್ಚಯಗಳನ್ನು ಭಾಷೆ ಮುಖಾಂತರ ಹೇಳ್ಬೋದು. ಅದು ಯಾವ ಭಾಷೆ ಆಗಿರ್ಬೋದು, Kannada, English, Hindi, Tamil, Latin America, ಇನ್ನಿತರ ಯಾವುದಾದ್ರು ಭಾಷೆಗಳಾಗಿರ್ಬೋದು.
ಎಲ್ಲಿ ಬೇಕಾದ್ರೂ ಹೇಳ್ಬೋದು, ನೀವು ಎಲ್ಲಿ ಹುಟ್ಟಿದಿರಿ, ಯಾವ ನಾಡಿನಲ್ಲಿ ಹುಟ್ಟಿದಿರಿ, ಯಾವ ಪ್ರದೇಶದಲ್ಲಿ ಹುಟ್ಟಿದಿರಿ ಅನ್ನೋದ್ರ ಮೇಲೆ ನಿಮ್ಮ ಭಾಷೆ ಅವಲಂಬಿತ ಆಗಿರ್ತದೆ. ಇಂತಹ ಭಾಷೆಯನ್ನು ನಾವು ನಮ್ಮ ನಮ್ಮದೇ ಆದಂತಹ ಒಂದು ಕಾಲಘಟ್ಟದಲ್ಲಿ, ನಮ್ಮ ನಮ್ಮದೇ ಆದಂತಹ ಒಂದು ಪ್ರದೇಶದಲ್ಲಿ ಬೆಳೆಸ್ಕೊಂಡು ಬಂದಿದ್ದೀವಿ. ನಮ್ಮದು ಯಾವ ಭಾಷೆ? ಪ್ರಸ್ತುತ ನಾವು ಮಾತಾಡುವಂಥ ಭಾಷೆ ಯಾವುದು? ಕನ್ನಡ. ಹೇಳಿದ ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುವಂತಹ ಏಕೈಕ.